ತೊಂದರೆ ಏನಿಲ್ಲ. IT raid ಮುಖಾಂತರ ಅಭ್ಯರ್ಥಿಗಳನ್ನು ಅವರೇನು ಯಾವುದೇ ಕಾರಣಕ್ಕೂ ಸಪ್ರೆಸ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. IT ರೈಡ್ಗಳು ನಡೀತಾ ಇರ್ತಕ್ಕಂಥ ಉದ್ದೇಶಗಳೇನು ಅಂತಕ್ಕಂಥದ್ದು ಈಗಾಗಲೇ ಎಲ್ರಿಗೂ ಗೊತ್ತಾಗಿದೆ. ಕೇಂದ್ರದ BJPಯ ಒಂದು ಸರ್ಕಾರ ಆಡಳಿತದಲ್ಲೇನಿದೆ ಅವರ ಒಂದು ಡೈರೆಕ್ಷನ್ಗಳ ಮೇಲೆ ಇದೇನು ನಿರಂತರವಾಗಿ ನಡೀತಾ ಇದೆ. ಇದಕ್ಕೆಲ್ಲ ಸೊಪ್ಪಾಗ್ತಕ್ಕಂಥ ಪ್ರಶ್ನೆಯಲ್ಲೇ ಈ ಒಂದು ಹೋರಾಟಕ್ಕೆ ನಾವು ಈಗಾಗಲೇ ತಯಾರು ಮಾಡ್ಕೊಂಡೇ ಹೊರಟಿದ್ದೇವೆ.
ಸರ್, ಜೊತೆಗೆ ಈಗ ಆಕ್ಸಿಡೆಂಟ್ ಅಲ್ಲಿ ಒಬ್ರು ಕಾರ್ಯಕರ್ತರು ಡೆತ್ ಆಗಿದ್ದಾರೆ ಸರ್.
ಒಬ್ಬ
ಅಂದ್ರೆ ಸಿದ್ದರಾಮಯ್ಯನವರು ಕೂಡ ಪ್ರಚಾರಕ್ಕೆ ಬಂದ್ರೆ ಕೈ ಮೀರಿ ಹೋಗಿದೆ ಅಂತ.
ಇರೋ ವಾಸ್ತವಾಂಶ ಹೇಳಿದ್ದಾರೆ, ಇರೋ ವಾಸ್ತವಾಂಶ ತಾನೇ ಅದು.
ಅದೇ ಕಾಣದ ಕೈಗಳು ಕೆಲಸ ಮಾಡ್ತಿದೆ ಸರ್.
ನೋಡಿ, ಮಂಡ್ಯದಲ್ಲಿ ಇರ್ತಕ್ಕಂಥದ್ದು ಜಾತ್ಯತೀತ ಜನತಾದಳದ ವಿರುದ್ಧವಾಗಿ, ಅಭ್ಯರ್ಥಿಯ ವಿರುದ್ಧವಾಗಿ ಮಂಡ್ಯದಲ್ಲಿ ನಾನು ಹೇಳ್ತಕ್ಕಂಥದ್ದು, ಬೇರೆ ಕಡೆ ಏನಿಲ್ಲ. ಇರ್ತಕ್ಕಂಥದ್ದು ಈಗಾಗಲೇ ಕೈ ಮೀರಿ ಹೋಗಿರ್ತಕ್ಕಂಥ ಘಟನೆಗಳೇನು ನಡೆದಿದೆ ಅಲ್ಲಿ. ಇವತ್ತು ಒಂದು ಕಡೆ BJP ಪಕ್ಷೇತರ ಅಭ್ಯರ್ಥಿಗೆ ಬೆಂಬಲ ಯಾವ ರೀತಿ ಇದೆ ಅಂದರೆ, ಹೆಸರಿಗೆ ಪಕ್ಷೇತರ ಅಭ್ಯರ್ಥಿ, ಆದರೆ ಅವ್ರಿಗಿರ್ತಕ್ಕಂಥ ಬೆಂಬಲ congress ಪಕ್ಷದ ಬೆಂಬಲ, BJP ಪಕ್ಷದ ಬೆಂಬಲ, ಅಲ್ಲಿಂದ ರೈತ ಸಂಘದ ಬೆಂಬಲ, ಅದರ ಜೊತೆಗೆ ನಮ್ಮ ಎಲೆಕ್ಟ್ರಾನಿಕ್ ಮೀಡಿಯಾಗಳ ಬೆಂಬಲ, ಇಷ್ಟೆಲ್ಲ ಒಟ್ಟಾರೆ ಸೇರಿ JDSನ ಮಣಿಸಬೇಕು ಅಂತ ಹೊರಟಿರ್ತಕ್ಕಂಥದ್ದು ಏನಿದೆ ನೇರವಾಗಿ ಹೇಳ್ತೀನಿ. ಇದರಲ್ಲೇನಿಲ್ಲ, ಕಳೆದ 3 ತಿಂಗಳಿಂದ ನಡೀತಿರ್ತಕ್ಕಂಥ ಘಟನೆಗಳು ಇವತ್ತು ನೀವು ಮಾಧ್ಯಮಗಳಲ್ಲಿ, ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಕೊಡ್ತಕ್ಕಂಥ ಆ ಪ್ರಚಾರ ಇದೆಯಲ್ಲ ಭರಾಟೆ, ಆದರೆ ಸ್ಥಳೀಯವಾಗಿ ಹಳ್ಳಿಗಳಲ್ಲಿರ್ತಕ್ಕಂಥ ಪರಿಸ್ಥಿತಿಗಳೇ ಬೇರೆ ಇದೆ. ಮೇ 23ನೇ ತಾರೀಕು ನಂತರಲೇ ನಿಮ್ಗೆ ಉತ್ತರ ಕೊಡ್ತೀನಿ. ಮಾಧ್ಯಮಗಳು ಸಹ ಇವತ್ತು ಇವರ ಜೊತೆ ಸೇರಿ ನೀವು ಪ್ರತಿದಿನ ಏನೋ ಇಡೀ ದೇಶದಲ್ಲಿ ಮಂಡ್ಯ ಕ್ಷೇತ್ರ ಬಿಟ್ಟು ಇನ್ನೆಲ್ಲೂ ಚುನಾವಣೆಯೇ ನಡೀತಿಲ್ವೇನೋ ಆ ರೀತಿಯ ಪ್ರಚಾರ ಏನಿದೆ ಇದು ಎಲ್ಲ ಒಂದು ಕಡೆ ಎಲ್ಲ ರೀತಿಯ ಚಕ್ರವ್ಯೂಹ ರಚನೆ ಅಂತ ಹೇಳ್ತಾರಲ್ಲ, ನಡೆಸಿದ್ದಾರೆ.
ದಯವಿಟ್ಟು ಎಲ್ಲರೂ ಆಸೀನರಾಗಿ, ಯಶಸ್ಸು ನಿಲ್ಬೇಡಿ, ಅಗತ್ಯ ಇಲ್ಲ, ಪ್ಲೀಸ್. ತುಂಬಾ ಚೇರ್ ಇದೆ, ದಯವಿಟ್ಟು ಆಸೀನರಾಗಿ. ವಿಶ್ವನಾಥ್ ಶೆಟ್ಟರು, congress ಪಕ್ಷದ ಸಭಾ ಸಮಿತಿ ಸದಸ್ಯರು, ದಯಮಾಡಿ ವೇದಿಕೆಗೆ ಬರಬೇಕು.
ಆದರೆ ಇದೆಲ್ಲವನ್ನು ಮೆಟ್ಟಿ ನಿಲ್ತಕ್ಕಂಥ ನಿಟ್ಟಿನಲ್ಲಿ ಮಂಡ್ಯ ಜಿಲ್ಲೆಯ ಜನತೆ ದುಡಿಮೆ ಮಾಡ್ತಕ್ಕಂಥವ್ರು ಯಾರಿದ್ದಾರೆ ಅವರಿಗೆ ಈಗಾಗಲೇ ತೀರ್ಮಾನ ತೆಗೆದುಕೊಂಡಿದ್ದಾರೆ.
ದಯವಿಟ್ಟು congress ಮತ್ತು jds ಪಕ್ಷದ ಎಲ್ಲ ಸದಸ್ಯರು ದಯಮಾಡಿ ವೇದಿಕೆ ಮುಂಭಾಗದಲ್ಲಿ ಆಸನಗಳು ನಿಮಗಾಗಿ ಮೀಸಲಿವೆ, ದಯವಿಟ್ಟು ಆಸೀನರಾಗಬೇಕು ಅಂತ ವಿನಂತಿ ಮಾಡ್ತಿದ್ದೇವೆ.
ಇವತ್ತು ಆ ವ್ಯಕ್ತಿ ಅದೇನೋ ಅವರ ಪತಿ ಹತ್ರ ಬಂದು ISN ಅಧಿಕ ಪ್ರಸಾದ್ ಅಂತ ಹಣಕಾಸು ಇಲಾಖೆ ಅಧಿಕಾರಿಗಳು ಸಾಲ ಮನ್ನಾ ಮಾಡಲಿಕ್ಕಾಗೋದಿಲ್ಲ, ಸರ್ಕಾರದಲ್ಲಿ ದುಡ್ಡಿಲ್ಲ ಅಂತ ಹೇಳಿದ್ರು ನಿಮ್ಮ ಗೆಳೆಯರಿಗೆ ಹೇಳಿ ಅಂತ ಹೇಳಿ ನನ್ನೆದುರಿಗೆ ನಾನೇ ಸಾಕ್ಷಿ ಅಂತಕ್ಕಂಥ ಮಾತೇನು ಹೇಳಿದ್ದಾರೆ.
ಈಗಾಗಲೇ ಕರ್ನಾಟಕ ರಾಜ್ಯದ ಹೆಮ್ಮೆಯ ಮುಖ್ಯಮಂತ್ರಿಗಳಾದ ಶ್ರೀಯುತ HD Kumaraswamy ಅವರು, ಉಡುಪಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಶ್ರೀಮತಿ ಜಯಮಾಲ ಅವರು ಹಾಗೂ ಈ ಬಾರಿಯ ಲೋಕಸಭಾ ಅಭ್ಯರ್ಥಿಗಳು, ಜನಾಂದೋಲನದ ನಾಯಕರು ಆದ ಶ್ರೀಯುತ ಪ್ರಮೋದ್ ಮಧ್ವರಾಜ್ ಅವರು ವೇದಿಕೆಗೆ ಆಗಮಿಸುತ್ತಿದ್ದಾರೆ.
ಬಹುಶಃ ಅದಕ್ಕಿಂತಲೂ ಅಸತ್ಯ ಇನ್ನೊಂದು ಕಾಣಲಿಕ್ಕೆ ಸಾಧ್ಯ ಇಲ್ಲ. ಅವ್ರ ಬಾಯಲ್ಲಿ ಬರ್ತಕ್ಕಂಥದ್ದೇ ಸುಳ್ಳು.
ದಯಮಾಡಿ ಕಾರ್ಯಕರ್ತರೆಲ್ಲರೂ ಆಸೀನರಾಗಿ ಈ ಕಾರ್ಯಕ್ರಮದ ಯಶಸ್ಸಿಗೆ ಕಾರ್ಯಕ್ರಮವನ್ನು ಸಹಕರಿಸಬೇಕು ಅಂತ ವಿನಮ್ರವಾಗಿ ವಿನಂತಿಯನ್ನು ಮಾಡ್ತೇನೆ.
ಇವತ್ತು ಅದು ಒಂದರಿಂದ ನಿದರ್ಶನದಲ್ಲಿ ಅರ್ಥ ಮಾಡ್ಕೋಬೋದು. ಅವರು ಅಕಸ್ಮಾತ್ ISN Prasad ಅವರು ಹೋಗಿ ಹೇಳಿದ್ದಾರೆ ಅಂತಲೇ ಇಟ್ಕೊಂಬೋಣ, ಸರ್ಕಾರದಲ್ಲಿ ದುಡ್ಡಿಲ್ಲ ಅಂತಕ್ಕಂಥ ಒಂದು ಹಿನ್ನೆಲೆ ಒಳಗೆ ಇವತ್ತು ಸಾಲ ಮನ್ನಾ ಮಾಡಲಿಕ್ಕೆ ಸಾಧ್ಯವೇ ಇರಲಿಲ್ಲ ಅಂತಕ್ಕಂಥ ಮಾತೇನು ಹೇಳ್ತಾರೆ ಅವರುಗಳು.
ದಯಮಾಡಿ ಎಲ್ಲ ಕಾರ್ಯಕರ್ತರು ಬಂಧುಗಳು ತಮಗಾಗಿ ಮೀಸಲಿಟ್ಟ ಆಸನದಲ್ಲಿ ಆಸೀನರಾಗಬೇಕು. ಯಾರು ಎದ್ದು ನಿಲ್ಲುವ
ರೈತನ ಬಗ್ಗೆ ನನಗಿರ್ತಕ್ಕಂಥ ಕಮಿಟ್ಮೆಂಟ್ ಏನು ಅನ್ನೋದನ್ನು ನಾಡಿನ ಜನತೆ ಅರ್ಥ ಮಾಡ್ಕೋಬೇಕು. ಈಗಾಗಲೇ 11,170 ಕೋಟಿ ಹಣ ಇವತ್ತು ಕ್ರೋಢೀಕರಿಸಿ ಹಣವನ್ನು ಕೊಟ್ಟಿದ್ದೇನೆ ರೈತರ ಸಾಲ ಮನ್ನಾಗೆ. 15,58,000 ರೈತರಿಗೆ ಸಾಲ ಮನ್ನಾ ಯೋಜನೆ ಫಲ ಸಿಕ್ಕಿದೆ. ಬಹುಶಃ ನಿಮ್ಮ ಚಿಕ್ಕಮಗಳೂರು ಜಿಲ್ಲೆನಲ್ಲೂ 350 ಕೋಟಿ ಮೇಲೆ ದುಡ್ಡು ಕೊಟ್ಟಿದ್ದೇನೆ. ರೈತರ ಬಗ್ಗೆ ನನಗಿರೋ ಕಮಿಟ್ಮೆಂಟ್ ಏನು, ಇವ್ರುಗಳಿಗಿರ್ತಕ್ಕಂಥ ಕಮಿಟ್ಮೆಂಟ್ ಏನು? ಮಂಡ್ಯ ಜಿಲ್ಲೆನಲ್ಲೂ 400 ಕೋಟಿಗೂ ಹೆಚ್ಚಿನ ಹಣ ರೈತರ ಒಂದು ಸಾಲ ಮಾಡಿರ್ತಕ್ಕಂಥದ್ದಕ್ಕೆ ಈಗಾಗಲೇ ಹಣ ಬಿಡುಗಡೆ ಆಗಿದೆ. ನನ್ನ ಬಗ್ಗೆ ಟೀಕೆ ಮಾಡ್ತಕ್ಕಂಥದ್ದು ಇವರ ನಡವಳಿಕೆಗಳೇನಿದೆ ಅದನ್ನು ಜಿಲ್ಲೆಯ ಜನ ಅರ್ಥ ಮಾಡ್ಕೊಳ್ಳಲ್ಲ.
ಸರ್, ನೀವಂದ್ರೆ ಇಷ್ಟೆಲ್ಲ ಹೇಳ್ತೀರಾ ಸರ್, ಆದ್ರೆ ಬಿಜೆಪಿ ಒಂದು ಟೈಮ್ ಬಾಂಡ್ ಕೊಡ್ತಾ ಇದ್ದಾರೆ. ಮತ್ತೆ ಮೇ 23 ನಂತರ ಮತ್ತೆ ಈ ಸರ್ಕಾರ ಇರುತ್ತೋ
ಏನು ಎಷ್ಟು ಗಡುವು ಕೊಟ್ಟಾಯಿತು BJPಯವರು?
ಇಡೀ ಯಡಿಯೂರಪ್ಪ ಸರ್.
ಅಲ್ಲಲ್ಲ, ಈಗಾಗಲೇ BJPಯವರು ಕೊಟ್ಟಂಥ ಗಡುವನ್ನು ಸೀರೀಸ್ ಆಫ್ ಸರಣಿ ಧಾರಾವಾಹಿ ನೀವೇ ಮಾಡಿದ್ದೀರಿ. ರಾಜಕೀಯ ಪ್ರಹಸನವನ್ನು 9.5 ತಿಂಗಳು ಸುಭದ್ರವಾಗಿ ಸರ್ಕಾರ ನಡೆಸಿದ್ದೇನೆ. ಮುಂದಿನ 4 ವರ್ಷಗಳು ಸಹ ಈ ಸರ್ಕಾರ ಸುಭದ್ರವಾಗಿರ್ತದೆ. ಈ ಸರ್ಕಾರ ಯಾವ ರೀತಿ ಉಳಿಸ್ಕೊಂಡು ಈ ನಾಡಿನ ಜನತೆಯ ಸಮಸ್ಯೆಗಳಿಗೆ ಪರಿಹಾರಗಳನ್ನು ತಂದುಕೊಡಬೇಕು ಅಂತಕ್ಕಂಥದ್ದು ನನ್ನ ಚಿಂತನೆ ಏನಿದೆ ಅದನ್ನು ಮುಂದುವರಿಸ್ತೇನೆ.
ಸರ್, ಮಂಡ್ಯದಲ್ಲಿ ಎಷ್ಟು ಅಂತರ ಬರ್ಬೋದು ಅಂತ ನಿರೀಕ್ಷೆ ಇಟ್ಟಿದ್ದೀರಾ ಸರ್?
ಕನಿಷ್ಠ 5 ಲಕ್ಷ ಮತದಲ್ಲಿ ಗೆಲ್ತಕ್ಕಂಥದ್ರಲ್ಲಿ ಯಾವುದೇ ಸಂಶಯ ನನಗಿಲ್ಲ.
ಸರ್, ನಿಖಿಲ್ ಮತ್ತೆ ಪ್ರಜ್ವಲ್ ಸರ್, ಒಂದು ಕ್ವಶನ್ ಸರ್.
ನಾನು ಆರಾಮಾಗಿದ್ದೆ. ನಾನು ಬೇರೆ ಕಡೆ ಪ್ರಚಾರ ಮಾಡ್ತಿದ್ದೇನೆ, ಮಂಡ್ಯ ಕಡೆಗೆ ಹೋಗಿಲ್ಲ.
ಸರ್, ಒಂದೇ ಒಂದು
ಮತ್ತೆ ಬಿಜೆಪಿ ನಾಯಕರು ಇಲ್ಲ ಮಂಡ್ಯ ಮತ್ತೆ ಹಾಸನ್ ಮಾತ್ರ ಸಿಎಂ ಅವರಿದ್ದಾರೆ, ಉಳ್ಕೊಳ್ಳಿ ಅಂತಿದ್ದಾರೆ ಸರ್.
ನಿನ್ನೆ ಕಾರವಾರ ಆಯಿತು, ಮೊನ್ನೆ ಶಿವಮೊಗ್ಗ ಆಯಿತು, ಆಚೆ ಮೊನ್ನೆ ಬೀದರ್ಗೆ ಹೋಗಿದ್ದೇನೆ.
ಅಲ್ಲ, ನೀವೇ ನೋಡ್ತಾ, ಇವರೇ ನೋಡ್ತಾ ಸರ್, ಟಿವಿ ಪ್ರಚಾರ ಮಾಡೋರು ಇವರು.
ನಾನು ದಿನ ಇಡೀ ರಾಜ್ಯ ಸುತ್ತಾ ಇದ್ದೇನೆ,
ಸರ್, CT Ravi ಅವರು ಒಂದು ಸವಾಲು ಹಾಕಿದ್ರು ಸರ್.
ಏನು
ನಿಖಿಲ್ ಮತ್ತೆ ಪ್ರಜ್ವಲ್ ಅವರು ನಾಮಪತ್ರ ಸಲ್ಲಿಸಿಂದೆ ಗೌಡ್ರು ಬಂದಿದ್ದು ಒಂದು ಎತ್ತಿನ ಗಾಡಿಯಲ್ಲಿ 4 ಎಕರೆ ಜಮೀನಿತ್ತು ಅಂತ ಬಂದರು. ಇವತ್ತು ಅವ್ರ ಆಸ್ತಿಗಳು ನೋಡಿದ್ರೆ ಸಾವಿರಾರು ಕೋಟಿ ಆಗಿದೆ.
ಒಂದು ನಿಮಿಷ, ಒಂದೇ ನಿಮಿಷ.
ಅದೆಂಥ ಬಿಸ್ನೆಸ್ ಅದು ನಮ್ಗೆ ಹೇಳ್ಕೊಡ್ಲಿ ಅಂತ ಹೇಳಿದ್ರು ಸರ್.
CT ರವಿಗೆ ಏನಿತ್ತು?
ಹೌದು
CT Ravi MLA ಆದಾಗ ಏನಿತ್ತು? CT Ravi ಮೊದಲು MLA ಆಗಿ ಬಂದಾಗ ನನ್ನ ಹತ್ರ ಏನು ತಗೊಂಡೋದ್ರು ಅಂತ ಕೇಳಿ ಮೊದಲವರಿಗೆ.
ಹೌದು ಹೌದು.
ನನ್ನಿಂದ ಬಂಡವಾಳ ತಗೊಂಡೋದ್ರಲ್ಲ, ಅಯ್ಯೋ ನಿಮ್ಮದು ಗೋಲ್ಡನ್ ಹ್ಯಾಂಡ್ ಅಂತ ಹೇಳಿದ್ರಲ್ಲ CT Ravi, ನಿಮ್ಮಿಂದ ಉದ್ಧಾರ ಆದೆ ಅಂತ ಹೇಳಿ. ಈ ಗೋಲ್ಡನ್ ಹ್ಯಾಂಡ್ ನನ್ನ ಕುಟುಂಬದ ನಮ್ಮ ಪ್ರತಿನಿಧಿಗಳು ದೇವೇಗೌಡರು 60 ವರ್ಷದಿಂದ ರಾಜಕಾರಣಕ್ಕೆ ಬಂದಿರ್ಬೋದು. ದೇವೇಗೌಡರು ಯಾವುದೇ ರೀತಿ ಕೃಷಿ ಬಿಟ್ಟು ಬೇರೆ ವ್ಯವಹಾರ ಮಾಡಿಲ್ಲದೆ ಇರ್ಬೋದು. ನಾನೊಬ್ಬ ಚಿತ್ರದ ನಿರ್ಮಾಪಕ, ಚಿತ್ರದ ಹಂಚಿಕೆದಾರ, ನಮ್ಮದೇ ಆದಂಥ ವ್ಯವಹಾರಗಳು ನಡೆಸ್ತಾ ಇದ್ದೇವೆ. ರಾಜಕೀಯ ನಮ್ಮದೊಂದು ವೃತ್ತಿ, ರಾಜಕೀಯದಲ್ಲಿ ಹಣ ಮಾಡಲಿಕ್ಕಿಲ್ಲ. CT Ravi ರಾಜಕೀಯಕ್ಕೆ ಬಂದ ಮೇಲೆ MLA ಆದಮೇಲೆ ಕಲ್ಲೊಡೆಯೋದು, ಸರ್ಕಾರದ ಆಸ್ತಿಗಳನ್ನ ಲೂಟಿ ಮಾಡೋದು, ಈ ಕೆಲಸ ನಾವು ಯಾವುದೂ ಮಾಡಿಲ್ಲ. CT Ravi ಕೈಯಲ್ಲಿ ಹೇಳಿಸ್ಕೋಬೇಕಾ ನಾನು? ನಾನು ಕಾಣ್ತೇನೆ CT ರವಿನ.